ಜೀವಾಮೃತ ಚಲನಚಿತ್ರದ ಚಿತ್ರೀಕರಣ ಮುಹೂರ್ತದ ಅಂಗವಾಗಿ ಭಾನುವಾರ ಚಿತ್ರತಂಡವು ಪಟ್ಟಣದ ಒಳಮಠದಲ್ಲಿರುವ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿತು. ಈ ವೇಳೆ ದೇವಸ್ಥಾನದ ಕಾರ್ಯನಿರ್ವಹಣಾಧಿಕಾರಿ ಎಚ್ ಗಂಗಾಧರಪ್ಪ ಮಾತನಾಡಿ, ಮಧುಭೈರವ ಅವರ ನಿರ್ದೇಶನದಲ್ಲಿ ಮೂಡಿಬರುತ್ತಿರುವ ಜೀವಾಮೃತ ಚಿತ್ರವು ಯಶಸ್ಸು ಕಾಣಲಿ ಎಂದು ದೇವರ ಆಶೀರ್ವಾದ ಕೋರಿದರು.
ಸ್ವಲ್ಪ ನೀವು
ನಟ ಸಾಯಿ ಕಿರಣ್ ಮತ್ತು ನಟಿ ಐಶ್ವರ್ಯ ತಮ್ಮ ಮೊದಲ ಚಿತ್ರಕ್ಕೆ ಶುಭಾರಂಭವಾದ ಬಗ್ಗೆ ಸಂತಸ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ನಿರ್ದೇಶಕ ಮಧುಭೈರವ, ಡಿಒಪಿ ವೆಂಕಿ ಚಂದ್ರು, ಸಹ ನಿರ್ದೇಶಕ ಭಗವಾನ್ ಸುದರ್ಶನ್, ರಚನೆ ಮಹಬೂಬ್ ಎಸ್ ಮಾಲಿಕ್ ಸೇರಿದಂತೆ ಚಿತ್ರತಂಡದ ಸದಸ್ಯರು ಉಪಸ್ಥಿತರಿದ್ದರು.
ಹಂಗೆ ರೀ, ಒಂದು ಸೆಕೆಂಡ್, ಒಂದು ಸೆಕೆಂಡು. ಹಾಗೆ ರೀ, ಹಾಗೆ ರೀ. ಹಾಂ.
ಓಕೆ.
ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಯ ಒಳಮಠದ ಆವರಣದಲ್ಲಿ ಈ ದಿನ ತಮ್ಮ ಮಧುಹರ ಸಾರಥ್ಯದಲ್ಲಿ ಜೀವಾಮೃತ ಅನ್ನೋ ಕಿರುಚಿತ್ರವನ್ನು ಮ ಸಾಯಿ ಕಿರಣ್ ಅಂತ ನಾಯಕ ನಟರು ಮತ್ತು ಐಶ್ವರ್ಯ ಅಂತ ನಮ್ಮ ಕನ್ನಡತಿ ಅವರು ಕೂಡ ಈಗ ಹೀರೋಯಿನ್ ಆಗಿ ಪಾದಾರ್ಪಣೆ ಮಾಡ್ತಿದ್ದಾರೆ ಕಿರುಚಿತ್ರದೊಂದಿಗೆ. ಅವರ ಯಶಸ್ವಿಯಾಗಲಿ. ಈ ಶುಭ ರಥಸಪ್ತಮಿ ಎಂದೇ ಈ ಕಿರುಚಿತ್ರ ಉದ್ಘಾಟನೆ ಆಗ್ತಾ ಇದೆ. ಹಾಗಾಗಿ ಅವರಿಗೆ ದೇವರು ಯಶಸ್ಸು, ಏ, ಐಶ್ವರ್ಯ ಮತ್ತು ಜಯಶೀಲರಾಗಲಿ ಅಂತ, ಈ ಕಿರುಚಿತ್ರ ಭರ್ಜರಿ ಯಶಸ್ವಿ ಆಗಲಿ ಅಂತ ದೇವರಲ್ಲಿ ಕೇಳ್ಕೊಳ್ತೀವಿ. ದೇವರು ಎಲ್ಲರಿಗೂ ಅವ್ರ ತಂಡಕ್ಕೆ ಯಾವುದೇ ವಿಘ್ನ ಬರದಂತೆ ಮುನ್ನುಡಿಲಿ ಅಂತ ಕೇಳ್ಕೊಳ್ತೀವಿ.
Hundred days.
ನನ್ನ ಹೆಸರು ಐಶ್ವರ್ಯ.
ನಾನು ಈ ಜೀವಾಮೃತ ಎಂಬ
ನಾನು ಈ ಜೀವಾಮೃತ ಎಂಬ
ಚಲನಚಿತ್ರ
ಕಿರುಚಿತ್ರದಲ್ಲಿ ನಾಯಕ ನಟಿಯಾಗಿ
ನಟಿಯಾಗಿ ಮಾಡ್ತಿದ್ದೀನಿ.
ನಾಯಕನಟ್ಟಿ ಸಮಸ್ತ ಗ್ರಾಮಕ್ಕೆ
ನಾಯಕ ನಟಿ.
ಸಮಸ್ತ ಗ್ರಾಮದಲ್ಲಿ ನಮ್ಮ ನಮ್ಮ ಚಿತ್ರವನ್ನು ಯಶಸ್ವಿ ಮಾಡಿಕೊಳ್ಳಬೇಕೆಂದು
ತಿಪ್ಪೇರುದ್ರ ಸ್ವಾಮಿ ಆಶೀರ್ವಾದವನ್ನು ಕೊಡಲಿ.
ಸಾಕು ಬಿಡು.
And thank you to supporting for myself and thank you so much.